ಕೇಂದ್ರದ ವಿರುದ್ಧ ರಾಜ್ಯ congress ಅನುದಾನ ಸಮರವನ್ನ ಸಾರಿದೆ. ನಾಳೆ ದೆಹಲಿಯಲ್ಲಿ ರಾಜ್ಯ congress ನ ಶಕ್ತಿ ಪ್ರದರ್ಶನ ಇದೆ. ಜಂತರ್ ಮಂತರ್ನಲ್ಲಿ ಕೈ ನಾಯಕರ ರಣಕಹಳೆ ಮೊಳಗಲಿದೆ. ದೆಹಲಿಗೆ ರಾಜ್ಯ congress ನಾಯಕರ ದಾಂಗುಡಿ. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ congress ಕಹಳೆಯನ್ನ ಮೊಳಗಿಸ್ತಾ ಇದ್ದು, ಡಿಸಿಎಂ, ಸಚಿವರು, ಶಾಸಕರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ದೆಹಲಿಗೆ ರಾಜ್ಯ congress ನಾಯಕರ ದಾಂಗುಡಿ. ನಾಳೆ ಜಂತರ್ ಮಂತರ್ನಲ್ಲಿ ರಾಜ್ಯ congress ನ ಶಕ್ತಿ ಪ್ರದರ್ಶನ ಆಗಲಿದೆ. ನನ್ನ ತೆರಿಗೆ ನನ್ನ ಹಕ್ಕು ಈ ಘೋಷ ವಾಕ್ಯದಡಿ ಪ್ರೊಟೆಸ್ಟ್ ಮಾಡೋದಕ್ಕೆ ಈಗ ನಿರ್ಣಯ ಆಗಿದ್ದು, ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಯನ್ನು ಖಂಡಿಸಿ ಪ್ರತಿಭಟಿಸ್ತೇವೆ ಅಂತಿದೆ congress. ದೆಹಲಿಗೆ ಹೋಗೋಣ ಬನ್ನಿ ಕೇಳೋಣ, ನನ್ನ ತೆರಿಗೆ ನನ್ನ ಹಕ್ಕು ಅಂತ ರಾಜ್ಯ congress ದೆಹಲಿಯ ಜಂತರ್ ಮಂತರ್ನಲ್ಲಿ ಶಕ್ತಿ ಪ್ರದರ್ಶನ, ಪ್ರತಿಭಟನೆ, ರಣಕಹಳೆಯನ್ನ ಮೊಳಗಿಸುವುದಕ್ಕೆ ಪ್ಲಾನಿಂಗ್ ಆಗಿದೆ. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಈ ಸಮರ. ರಾಜ್ಯಕ್ಕೆ ಅನುದಾನ ಸಮರ್ಪಕವಾಗಿ ಸಿಕ್ಕಿಲ್ಲ ಅಂತ ಕೇಂದ್ರದ ವಿರುದ್ಧ ರಾಜ್ಯ ಸರ್ಕಾರ ಅನುದಾನ ಸಮರವನ್ನು ಸಾರಿದೆ. ನಮಗೆ ಅನ್ಯಾಯ ಮಾಡ್ತಾ ಇದೆ ಕೇಂದ್ರ ಸರ್ಕಾರ, ಹೀಗಾಗಿ ನಮ್ಮ ಸಮರ ಅಂತಿದೆ ಕೈಪಡೆ. ದೆಹಲಿಗೆ ದಾಂಗುಡಿ ಇಟ್ಟಿದ್ದಾರೆ ರಾಜ್ಯ congress ನಾಯಕರು. ನಾಳೆ ಶಕ್ತಿ ಪ್ರದರ್ಶನ ನಡೆಯುತ್ತೆ. ನನ್ನ ತೆರಿಗೆ ನನ್ನ ಹಕ್ಕು ಘೋಷ ವಾಕ್ಯದಡಿ ಪ್ರೊಟೆಸ್ಟ್ ಆಗಲಿದೆ. ಬಜೆಟ್ ಮಂಡನೆಯಾಗ್ತಾ ಇದ್ದಂತೆ congress ನ ಸಂಸದ ಡಿ ಕೆ ಸುರೇಶ್ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅದರ ಬೆನ್ನಲ್ಲೇ ಈಗ congress ಪ್ರತಿಭಟನೆಯ ಹಾದಿ ಹಿಡಿದಿದೆ. ಅಷ್ಟೇ ಅಲ್ಲ, ಈ ಚಲೋ ದಿಲ್ಲಿ ಪ್ರತಿಭಟನೆಗೆ ಬಿಜೆಪಿಯ ಸಂಸದರಿಗೂ ಕೂಡ ಆಹ್ವಾನ ಕೊಡಲಾಗಿದೆ. ಪತ್ರ ಬರೆದು ಆಹ್ವಾನ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಅಂತ ಸಿಎಂ ಮನವಿ. ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ, ಹೀಗಾಗಿ ದೆಹಲಿಯ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆ ನಡೆಸಲಿದ್ದೇವೆ. ಎಲ್ಲಾ ಸಚಿವರು, ಶಾಸಕರು ಪ್ರತಿಭಟನೆಯಲ್ಲಿ ಭಾಗವಹಿಸಲಿದ್ದಾರೆ. ಸಂಸದರಾದ ತಾವೆಲ್ಲರೂ ಕೂಡ ಈ ಧರಣಿಯಲ್ಲಿ ಭಾಗವಹಿಸಬೇಕು ಅಂತ ಮನವಿ ಮಾಡಿದ್ದಾರೆ. ಸಂಸದರುಗಳಿಗೆ ಸಿದ್ದರಾಮಯ್ಯ ಪತ್ರ ಬರೆದಿದ್ದಾರೆ. ಲೆಟರ್ ಗೇಮ್ ಪ್ಲಾನ್ ಮಾಡಿದ್ದಾರೆ ಸಿದ್ದರಾಮಯ್ಯ. ಪ್ರೊಟೆಸ್ಟ್ನಲ್ಲಿ ಭಾಗಿಯಾಗುವಂತೆ ಎಲ್ಲ ಸಂಸದರಿಗೂ ಕೂಡ ಆಹ್ವಾನ ಕೊಟ್ಟಿದ್ದಾರೆ. ಬಿಜೆಪಿ ಸಂಸದರಿಗೆ ಸಿಎಂ ಮನವಿ ಪತ್ರ. ಇದು ಪಕ್ಷದ ವಿಚಾರ ಅಲ್ಲ, ರಾಜ್ಯಕ್ಕಾಗಿರೋ ಅನ್ಯಾಯ, ಹೀಗಾಗಿ ನೀವು ಬನ್ನಿ ಅಂತ ಆಹ್ವಾನ ಕೊಟ್ಟಿದ್ದಾರೆ. ಚಲೋ ದಿಲ್ಲಿ ಪ್ರತಿಭಟನೆಗೆ ಬಿಜೆಪಿ ಸಂಸದರಿಗೂ ಆಹ್ವಾನ ಕೊಟ್ಟ ಹಿನ್ನೆಲೆ ಸಿಎಂ ಪತ್ರಕ್ಕೆ ಗೃಹ ಸಚಿವ ಪರಮೇಶ್ವರ್ ಪ್ರತಿಕ್ರಿಯಿಸಿದ್ದಾರೆ. ನಾವು ಎಲ್ಲಾ ಸಂಸದರನ್ನು ಪ್ರತಿಭಟನೆಗೆ ಕರೆದಿದ್ದೀವಿ. ಪಕ್ಷದ ಸಮಸ್ಯೆ ಆಗಿದ್ರೆ ನಾವೇ ಪ್ರತಿಭಟಿಸ್ತಿದ್ವಿ, ಇದು ರಾಜ್ಯದ ಸಮಸ್ಯೆ, ಹೀಗಾಗಿ ಬಿಜೆಪಿ ಸಂಸದರಿಗೂ ಆಹ್ವಾನಿಸಿದ್ದೀವಿ. congress ಸಮಸ್ಯೆ ಅಲ್ಲ, ಇದು ಜನಗಳ ಸಮಸ್ಯೆ, ಬನ್ನಿ ಅಂತ ಕರೆದಿದ್ದೀವಿ ಅಂತ ಗೃಹ ಸಚಿವ ಪರಮೇಶ್ವರ್ ಪ್ರತಿಕ್ರಿಯಿಸಿದ್ದಾರೆ. ಎಲ್ಲ ಸಂಸದರಿಗೂ ಏನು ಸಿಎಂ ಆಹ್ವಾನ ಕೊಟ್ಟಿದ್ದಾರೆ, ಮನವಿ ಪತ್ರ ಸಲ್ಲಿಸಿದ್ದಾರೆ. ಅದಕ್ಕೆ ಹೋಮ್ ಮಿನಿಸ್ಟರ್ ರಿಯಾಕ್ಷನ್ ಇದು.
ಹೌದು,
ಕಾರಣಕ್ಕಾಗಿ
ನಾವು ಎಲ್ಲರನ್ನೂ ಎಲ್ಲರನ್ನೂ ಕರೆದಿದ್ದೇವೆ. ಮುಖ್ಯಮಂತ್ರಿಗಳು ಇದು ರಾಜ್ಯದ ಸಮಸ್ಯೆ, ಇದು ಒಂದು ಪಕ್ಷದ ಸಮಸ್ಯೆ ಅಲ್ಲ. ಪಕ್ಷದ ಸಮಸ್ಯೆ ಆದ್ರೆ ನಾವು ಕಾಂಗ್ರೆಸ್ನವ್ರು ಮಾತ್ರ ಹೋಗಿ ಅಲ್ಲಿ ನಮ್ಮ congress ಆಫೀಸ್ ಮುಂದೆ, ಎ ಸಿ ಸಿ ಮುಂದೆನೋ ಎಲ್ಲೋ ನಾವು ಪ್ರತಿಭಟನೆ ಮಾಡ್ತೀವಿ. ಆದರೆ ಇದು ರಾಜ್ಯದ ಸಮಸ್ಯೆ, ಇದು ಬರೀ ಕಾಂಗ್ರೆಸ್ಸಿನ ಸಮಸ್ಯೆ ಅಲ್ಲ, ಇಡೀ ಜನಗಳ ಸಮಸ್ಯೆ. ಹಾಗಾಗಿ ನೀವು ಬನ್ನಿ ಅಂತೇಳಿ ಕರೆದಿದ್ದೇವೆ, ಬಂದರೆ ಒಳ್ಳೇದು.
ಇನ್ನು ಕಾಂಗ್ರೆಸ್ನ ಈ ದೆಹಲಿ ಪ್ರತಿಭಟನೆಗೆ ಬಿಜೆಪಿ ಕೌಂಟರ್ ಕೊಡ್ತಾ ಇದೆ. ಬಿಜೆಪಿಯ ಪ್ರತಿಭಟನೆಗೆ ಪರಮೇಶ್ವರ್ ತಿರುಗೇಟು ಕೊಡ್ತಿದ್ದಾರೆ. ನಮ್ಮ ವಿರುದ್ಧ ಬಿಜೆಪಿ ಯಾಕೆ ಪ್ರತಿಭಟನೆ ಮಾಡ್ತಾರೆ? ಕೇಂದ್ರದಿಂದ ಹಣ ಬರಬೇಕಿದೆ, ಬಿಜೆಪಿಯವರು ಅದನ್ನ ಕೊಡಿಸ್ಲಿ. ನಾವು ರೈತರಿಗೆ ಹಣ ಬಿಡುಗಡೆ ಮಾಡಿದ್ದೇವೆ, ಡಿ ಸಿ ಅಕೌಂಟ್ಗೆ ನಾವೇ ಹಣ ಹಾಕಿದೀವಿ ಅಂತ ಪರಮೇಶ್ವರ್ ಪ್ರತಿಕ್ರಿಯಿಸಿದ್ದಾರೆ. ಕೇಂದ್ರದಿಂದ ಬರಬೇಕಾದಂತಹ ಹಣ ಕೊಡಿಸಿ ಅನುದಾನಕ್ಕಾಗಿ ಬಿಜೆಪಿಯವರು ನಮ್ಮ ಜೊತೆ ಕೈ ಜೋಡಿಸ್ಲಿ ಅಂತ ಟಾಂಗ್ ಕೊಟ್ಟಿದ್ದಾರೆ.
ಹೇಳಿದ್ನಲ್ಲ ನಾನು, ನಾವು ನಮ್ಮ ಮೇಲೆ ನೀವು ಪ್ರತಿಭಟನೆ ಮಾಡಬೇಕಾದ್ರೆ ನಾವು ಹಣ ಕೊಟ್ಟಿಲ್ಲ ಅಂತ ಪ್ರತಿಭಟನೆ ಮಾಡ್ತಿದ್ದೀರಾ. ಹಣ ಎಲ್ಲಿಂದ ಬರಬೇಕು? ಹಣ ಕೇಂದ್ರದಿಂದ ಬರಬೇಕು, ಅದನ್ನು ಕೊಡಿಸ್ಕೊಡಿ. ರಾಜ್ಯದಿಂದ ಕೊಡಬೇಕಾದದ್ದನ್ನೆಲ್ಲ ನಾವು ಕೊಡ್ತಾ ಇದ್ದೀವಲ್ಲ, ಕೊಟ್ಟಿದ್ದೀವಲ್ಲ.
ಸರ್ ಅವರು.
ಆರ್ನೂರ ನಲವತ್ತೈದು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದೀವಿ ಪ್ರತಿಯೊಬ್ಬ ರೈತನಿಗೆ ಎರಡು ಸಾವಿರ ರೂಪಾಯಿನಂತೆ, ಯಾಕೆಂದ್ರೆ ಅವನು ಕಷ್ಟದಲ್ಲಿದ್ದಾನೆ ಅಂತೇಳಿ. ಅದು ನಮ್ಮ ಕಷ್ಟದಲ್ಲಿ ಕೂಡ ನಾವು ಅದನ್ನು ಬಿಡುಗಡೆ ಮಾಡಿದ್ದೇವೆ. ಜಿಲ್ಲಾಧಿಕಾರಿಗಳಿಗೆ ಅವರಿಗೆ ಬರ ನಿರ್ವಹಣೆ ಮಾಡಬೇಕು ಅಂತೇಳಿ ಅವರಿಗೆ ಹಣ ಬಿಡುಗಡೆ ಮಾಡಿದ್ದೀವಿ, in spite of all this difficulty. ಅದರಲ್ಲಿ ಅದನ್ನ ನಮ್ಮ ನಮ್ಮ ಪಾಲು ನಾವು ಮಾಡಿದೀವಲ್ವಾ, ನೀವು ಕೇಂದ್ರ ಸರ್ಕಾರದಿಂದ ತರಿಸ್ಕೊಡ್ಬೇಕಲ್ವಾ. ಅದನ್ನು ಮಾಡೋದಕ್ಕೆ ಅವರು ಪ್ರತಿಭಟನೆ ಮಾಡಿ ನಮ್ಮ ಜೊತೆನಲ್ಲಿ ಮಾಡಿದರೆ ಒಳ್ಳೆಯದು.
ದೆಹಲಿಯಲ್ಲಿ ನಾಳೆ congress ಪ್ರತಿಭಟಿಸ್ತಾ ಇದೆ. ಶಾಸಕರಿಗೆ ಯಾವುದೇ ವಿಶೇಷ ವಿಮಾನ ಬುಕ್ ಇಲ್ಲ, ಸ್ವಂತ ಖರ್ಚಲ್ಲಿ ದೆಹಲಿಗೆ ಬರಬೇಕು ಅಂತ ಕೆಪಿಸಿಸಿ ಸೂಚನೆ ಕೊಟ್ಟಿದೆ. ಶಾಸಕರು, ಪರಿಷತ್ ಸದಸ್ಯರಿಗೆ ಕೆಪಿಸಿಸಿಯಿಂದ ಬಂದಂತಹ ಸೂಚನೆ ಇದೆ. ನಾಳೆ ಕಡ್ಡಾಯವಾಗಿ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು ಅನ್ನುವಂತಹ ಸೂಚನೆ ಇದೆ. karnataka ಭವನದ ಬಳಿ ಸೇರುವಂತೆ ಕೆಪಿಸಿಸಿ ಸೂಚನೆ ಕೊಟ್ಟಿದ್ದು, ಯಾರಿಗೂ ವಿಶೇಷ ವಿಮಾನ ಬುಕ್ ಇಲ್ಲ, ಸ್ವಂತ ಖರ್ಚಲ್ಲಿ ಬರಬೇಕು ಅನ್ನುವಂತಹ ಸೂಚನೆ. ಈಗಾಗಲೇ ದೆಹಲಿಯತ್ತ ತೆರಳಿದ್ದಾರೆ ಕಾಂಗ್ರೆಸ್ನ ಸಚಿವರು, ಶಾಸಕರು. ಬೈರತಿ ಸುರೇಶ್, ವಿನಯ್ ಕುಲಕರ್ಣಿ ಸೇರಿದಂತೆ ಹಲವರು ಪ್ರಯಾಣ ಬೆಳೆಸಿದ್ದಾರೆ. ಸಚಿವರುಗಳಿಗೆ ಖಾಸಗಿ ಹೋಟೆಲ್ನಲ್ಲಿ ವಾಸ್ತವ್ಯದ ವ್ಯವಸ್ಥೆ ಆಗಿದೆ. ಕೆಪಿಸಿಸಿ ಮೂಲಗಳಿಂದ ಸಿಗ್ತಾ ಇರುವಂತಹ ಮಾಹಿತಿ, ಕಡ್ಡಾಯವಾಗಿ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು, karnataka ದ ಭವನದ ಬಳಿ ಸೇರಬೇಕು, ಸ್ವಂತ ಖರ್ಚಲ್ಲೇ ದೆಹಲಿಗೆ ಬರಬೇಕು ಅನ್ನೋದು ಕೆಪಿಸಿಸಿಯ ಸೂಚನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.